ಓಕೆ
ಸರ್, ಈಗ ಡಿ ಸಿ ಬಿ ಪತ್ರ ಬರೆದಿರುವಂಥ ವಿಚಾರ, ಅಂದ್ರೆ ವಿಧಾನಸೌಧ ಗ್ರ್ಯಾಂಡ್ ಸ್ಟೆಪ್ ಅಲ್ಲಿ ಇಷ್ಟು ಬೇಗ ಮಾಡೋದು ಕಷ್ಟ ಆಗುತ್ತೆ ಅನ್ನುವಂಥದ್ದು, ಆದ್ರೂ ಕೂಡ ಇವರು ಇದನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಇದೇ ದೊಡ್ಡ ಚರ್ಚೆ ಆಗ್ತಿದೆ. ಮತ್ತೆ ವಿರೋಧ ಪಕ್ಷಗಳು ಕೂಡ ಇದನ್ನ ದೊಡ್ಡ ಅಸ್ತ್ರದ ರೀತಿ ನೋಡ್ತಿರುವಂಥದ್ದು.
ನೋಡಿ, ಸರ್ಕಾರವಾಗಿ ನಾಲ್ಕನೇ ತಾರೀಕಿನಿಂದ ಏನೇನು ಘಟನೆಗಳಾಗಿವೆ ಅವುಗಳ ಬಗ್ಗೆ ಸಾಕಷ್ಟು ವಿವರವನ್ನು ಸರ್ಕಾರ ಹಂಚಿಕೆ ಮಾಡಿಕೊಂಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿವರವಾಗಿ ಈಗಾಗಲೇ ಮೈಸೂರಲ್ಲಿ ಹೇಳಿದ್ದಾರೆ, Bengaluru ಲ್ಲಿ ಹೇಳಿದ್ದಾರೆ. ಒಂದು ಮಾತು ಸ್ಪಷ್ಟ ಇರೋದು, ಅವತ್ತೇನು ಘಟನೆ ನಡೀತು, ಘಟನೆ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಆಸ್ಪತ್ರೆಗೆ ಹೋದರು. ಉಪಮುಖ್ಯಮಂತ್ರಿಗಳು ಸಾವು ನಡೆದಂಥ ಸ್ಥಳಗಳಿಗೆ ಹೋಗಿ ಭಾವೋದ್ರೇಕದಲ್ಲೂ ಸಹಿತ ಭಾವನಾತ್ಮಕವಾಗಿಯೂ ಸ್ಪಂದಿಸಿದರು. ನಂತರ ಏನು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಏನೇನು ಕೆಲಸ ಮಾಡಬೇಕಾಗಿತ್ತು ಸರ್ಕಾರ ಅದನ್ನು ಮಾಡಿತು. ಅದಾದಮೇಲೆ ಕ್ಯಾಬಿನೆಟ್ನಲ್ಲಿ ಈಗಾಗಲೇ ನಾವು ತನಿಖೆ ಆಗಬೇಕು ಅಂಥೇಳಿ ನ್ಯಾಯಮೂರ್ತಿ ಕುನ್ಹಾ ಅವರ, ಮೈಕಲ್ ಕುನ್ಹಾ ಅವರ ನೇತೃತ್ವದೊಳಗೆ ತನಿಖಾ ಸಮಿತಿಯನ್ನು ನೇಮಿಸಿದ್ವಿ. ಅದಾದಮೇಲೆ ಪೊಲೀಸ್ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಅಂತೇಳಿ ನಮಗೆ ಪ್ರಾಥಮಿಕ ವರದಿಗಳು ಬಂದವು, ಅದರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡಿದ್ದೇವೆ. ನಂತರ ಅವ್ರಿಗೆ ಕಾಂಪನ್ಸೇಷನ್ ಕೊಡುವುದ್ರ ಬಗ್ಗೆ ಹ್ಯೂಮನ್ ರೈಟ್ನವರು ಏನು ಪ್ರಸ್ತಾಪ ಮಾಡಿದರು, ಅದಕ್ಕೆ ತಕ್ಷಣ ಸ್ಪಂದಿಸುವಂಥದ್ದು, ಇವೆಲ್ಲವುಗಳು ಏನು ಸರ್ಕಾರವಾಗಿ ಕ್ರಮ ತೆಗೆದುಕೊಳ್ಬೇಕಾಗಿತ್ತು ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಈಗ ತಾವೇನು ಡಿ ಪಿ ಆರ್ ಪತ್ರ ಅದನ್ನು ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀರಿ. ಈಗಾಗಲೇ ತನಿಖೆಗೆ ನಾವು ನಿರ್ದೇಶನ ನೀಡಿರೋದ್ರಿಂದ ಇವು ಯಾವುದ್ರ ಬಗ್ಗೆಯೂ ಸಹಿತ ಮಂತ್ರಿಗಳಾದ ನಾವು ಮಾತನಾಡೋದು ಸೂಕ್ತ ಅಲ್ಲ. ಆದ್ದರಿಂದ ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಆದರೆ ತನಿಖೆ ಬೇಗ ಪ್ರಾರಂಭ ಆಗುತ್ತೆ, ಬೇಗ ಮುಗಿಯುತ್ತೆ. ಏನೇನು ಕ್ರಮ ಕ್ರಮಗಳ ಆಗಬೇಕೋ ಆ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ.
ಕೋರ್ಟ್ ಕೂಡ ವರದಿ ಕೋರ್ಟ್ ಕೂಡ
ಕೋರ್ಟ್ ಕೂಡ ವರದಿ ಕೇಳಿದೆ, ನಾಳೆ ಒಳಗಾಗಿ ಕೋರ್ಟ್ಗೆ ನಾವು ವರದಿಯನ್ನು ಸಲ್ಲಿಕೆ ಮಾಡ್ತೀವಿ.
ಹ್ಮ್ ನಿನ್ನೆ ಮುಖ್ಯಮಂತ್ರಿಗಳ ಮನೆಯಲ್ಲಿ ಬಹಳ ತುರ್ತಾಗಿ ಒಂದು ಸಭೆ ಆಯಿತು, ಅದ್ರ ಬಗ್ಗೆ?
ಇಲ್ಲ, ನಾನು ಇರಲಿಲ್ಲ. ನಾನು ಇವತ್ತು ಊರಿನಿಂದ ಬಂದೆ. ನಿನ್ನೆ ನಿಮ್ಮ ಪತ್ರಿಕೆಯಲ್ಲೇ ನೋಡಿದೆ ನಾನು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಮುಖ್ಯಮಂತ್ರಿಗಳು ಇವರು ಸಭೆ ಮಾಡಿದ್ದಾರೆ ಅಂತ ಹೇಳಿ.
ಹ್ಮ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿ. ಹ್ಮ್
ನನಗೆ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಗೊತ್ತಿಲ್ಲ. ನಾನು ಇವತ್ತು ಮುಂಜಾನೆ ಬಂದೆ.
ಸರ್, ಹೈಕಮಾಂಡ್ ಇದ್ರೆ ಎಷ್ಟಿದೆ ಸರ್ ತೆಗೆದುಕೊಂಡಿದೆ ಈ ವಿಚಾರವನ್ನು?
ನಾನು ಅಲ್ಲ, ಹೈಕಮಾಂಡ್ ನಾವೇನೋ ಇಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ, ಅದಕ್ಕೆ ಹೈಕಮಾಂಡ್ಗೆ ನಾವು ನಮ್ಮ ವರದಿಯನ್ನು ಕಳಿಸ್ತೀವಿ.
ಹ್ಮ್
ಸರ್, ಸಿ ಎಂ ಹೇಳಿದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಘಟನೆಗೂ ನನಗೂ ಸಂಬಂಧ ಇಲ್ಲ. ಅಂದ್ರೆ ವಿಧಾನ ಮಾಡಿದ್ರು ಕೂಡ ವಿಧಾನಸೌಧದಲ್ಲಿ ಯಾವ ರೀತಿಯಾದಂಥ ಘಟನೆ ಆಗಿಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗಿರ್ತಕ್ಕಂಥ ಘಟನೆ ಮತ್ತೆ ಇದು ಸರ್ಕಾರವನ್ನು ದೂಷಣೆ ಮಾಡಬೇಡಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಹೌದು, ಅಲ್ಲ, ಅದು ಸತ್ಯ ಅಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿರ್ತಕ್ಕಂಥ ಆ ಘಟನೆಗಳು ಅಥವಾ ಆ ಕಾರ್ಯಕ್ರಮ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಹ್ಮ್
ಸರ್ಕಾರಕ್ಕೆ ಏನು ಸಂಬಂಧ?
ಹ್ಮ್
ಅವರು ತಪ್ಪು ಮಾಡಿದ್ದಾರೆ, ಪರವಾನಗಿ ತೊಗೊಂಡಿಲ್ಲ, ಅವ್ರ ಮೇಲೆ ಕ್ರಮ ತೊಗೋಬೇಕು, ಅದು ಸರ್ಕಾರ ಕಮ್ಸ್ ಇನ್ ಟು ಪಿಕ್ಚರ್.
ಹ್ಮ್.
ಆದರೆ ಆ ಕಾರ್ಯಕ್ರಮಕ್ಕೆ ಅಲ್ಲಿ ಆದ ಘಟನೆಗಳು ಸರ್ಕಾರದ ಜೊತೆಗೆ ನೀವೇನನ್ನು ಕೂಡಿಸ್ತೀರಲ್ಲ, ಯಾರು ಕೂಡಿಸ್ತಾರೆ ಅಥವಾ ವಿರೋಧ ಪಕ್ಷದವರು Bjp ಅವರು ಏನು ಕೂಡಿಸ್ತಾರೆ, ಆ ರೀತಿ ಕೂಡಿಸೋದು ಸಹಿತ ಸೂಕ್ತವಾದದ್ದಲ್ಲ.
ಮತ್ತು ಸಂದರ್ಭದಲ್ಲಿ ಡಿ ಸಿ ಪಿ ಬರೆದಿರ್ತಕ್ಕಂಥ ಪತ್ರ ಕೂಡ ಕೋರ್ಟ್ ಗಂಭೀರವಾಗಿ ಪರಿಗಣಿಸ.
ಕೋರ್ಟ್ ಏನೇನು ಗಂಭೀರವಾಗಿ ಪರಿಗಣಿಸೋದು ಅಗತ್ಯ ಇದನ್ನು ಪರಿಗಣಿಸ್ತಾರೆ.